ನಮ್ಮ ಕರ್ನಾಟಕದ ಯಾವ ಗ್ರಂಥದಲ್ಲಿ ಮೊದಲ ಬಾರಿಗೆ ವಜ್ರಮುಷ್ಟಿ ಕಾಳಗದ ಪ್ರಸ್ತಾಪ ಇದೆ? ಆಯ್ಕೆಗಳನ್ನು ನೋಡೋಣ. ಖಗೇಂದ್ರಮಣಿ ದರ್ಪಣ, ಸಮರಾಂಗಣ ಸೂತ್ರಧಾರ, ಶಿವತತ್ವ ರತ್ನಾಕರ, ಮಾನಸೋಲ್ಲಾಸ. ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಮಾನಸೋಲ್ಲಾಸ ಆಗಿತ್ತು. 12ನೇ ಶತಮಾನದ ಚಾಲುಕ್ಯರ ಮುಮ್ಮಡಿ ಸೋಮೇಶ್ವರ ಈ ಮಾನಸೋಲ್ಲಾಸ ಕೃತಿಯನ್ನು ಸಂಸ್ಕೃತ ಭಾಷೆಯಲ್ಲಿ ಆತ ಬರೆದಿದ್ದಾನೆ. ಮೈಸೂರು ಅರಸರ ಕಾಲ ಆರಂಭವಾದ ಮೇಲೆ ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ಈ ನಾಲ್ಕು ಪ್ರದೇಶಗಳಲ್ಲಿ ಈ ವಜ್ರಮುಷ್ಟಿ ಕಾಳಗವನ್ನು ಆಡೋದರಲ್ಲಿ ನಿಷ್ಣಾತರಾದ ಹಲವು ಮನೆತನಗಳು ಬೆಳೆದುಕೊಂಡವು. ಇದು ನಿಜವಾಗಿಯೂ ರೋಚಕವಾದಂಥ ಕ್ರೀಡೆ. ಆದರೆ ಯಾರಿಗಾದರೂ ಒಬ್ಬರಿಗೆ ರಕ್ತ ಕಾಣಿಸ್ಕೊಂಡ್ರೆ ಆ ಕ್ಷಣವೇ ನಿಲ್ಲಿಸಬೇಕಾಗುತ್ತೆ. ಇಲ್ಲಿ ಬೆರಳುಗಳಿಗೆ ಬಹಳ ಹರಿತವಾದ ಲೋಹದ ಉಂಗುರಗಳನ್ನು ಹಾಕ್ಕೊಂಡಿರ್ತಾರೆ. ಆ ಮುಷ್ಟಿ ಏಟು ಬಿತ್ತು ಅಂತ ಹೇಳ್ತಂದರೆ ರಕ್ತ ಬರೋದು ಖಚಿತ.